Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಮಸಾಲೆ ಖಾರ ಸ್ಪೆಷಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಉತ್ತರ ಕರ್ನಾಟಕದ ಕಡೆ ಅಂತೂ ಎಲ್ಲರೂ ಯಾವಾಗಲೂ ಇಟ್ಕೊಂಡಿರ್ತಾರೆ. ಯಾಕೆ ಅಂದರೆ ಇದು ಎಲ್ಲ ಅಡುಗೆಗಳಿಗೂ ಸ್ಪೆಷಲ್ ರುಚಿ ಕೊಡುತ್ತೆ. ಜೋಳದ ರೊಟ್ಟಿ ಜೊತೆಯಲ್ಲಂತೂ ಇದು ಹೇಳಿ ಮಾಡಿಸ್ದಾಗಿರುತ್ತೆ ಅಂತ. ಮತ್ತು ಆ ಕಡೆ ಎಲ್ಲ ಮುಟಿಕೆ ಅಂತೆಲ್ಲ ಮಾಡ್ತಾರಲ್ಲ, ಅದಕ್ಕೂ ಅಷ್ಟೇ ಈ ಖಾರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಬೇಕಾಗಿರೋದು ಖಾರದ ಪುಡಿ. ಅಂದರೆ ನೀವು ಬೇಕಾದರೆ ಒಣಮೆಣ್ಸಿನ್ಕಾಯಿನೇ ಇಟ್ಕೊಳ್ಬೋದು. ಖಾರದ ಪುಡಿನ ನಾನು ಈ ಎಲ್ಲ ತೊಗೊಂಡಿದ್ದೀನಲ್ಲ, ಆ ಕಪ್ಪಲ್ಲಿ, ಈ ಕೊತ್ತಂಬರಿ ಸೊಪ್ಪು ತೊಗೊಂಡಿರೋ ಕಪ್ಪಲ್ಲಿ 3 ಕಪ್ಪು ಖಾರ ತೊಗೊಂಡಿದ್ದೀನಿ. ಕೊಬ್ಬರಿ ಮಾತ್ರ ನೀವು ಸ್ವಲ್ಪ ಜಾಸ್ತಿನೂ ತೊಗೋಬೋದು, ಕಡಿಮೆನೂ ತೊಗೋಬೋದು, ಆದರೆ ಜಾಸ್ತಿ ಇದ್ರೇ ಒಳ್ಳೆಯದು. ಕೊತ್ತಂಬರಿ ಸೊಪ್ಪು ಅದೇ ಬೌಲಲ್ಲಿ ಒಂದು ಬೌಲು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು ಮತ್ತು ಲವಂಗ ಒಂದು ಚೂರು, ಒಂದು ಅರ್ಧ ಸ್ಪೂನು, ಮತ್ತು ಚಕ್ಕೆ ಒಂದು ಸ್ಪೂನು, ಮತ್ತು ಇದನ್ನು ಚಕ್ರ ಮೊಗ್ಗು ಅಂತಾರೆ, ನಿಮ್ಗೆ ಆ ಥರ ಕೇಳಿದ್ರೇ ಕೊಡ್ತಾರೆ, ಇಲ್ಲಾಂದರೆ ಅನಾನಸ್ ಹೂವು ಅಂತಾರೆ, ಅದೂ ಒಂದು ಸ್ಪೂನ್ನಷ್ಟು. ಮತ್ತು ಮೊಗ್ಗು, ಮರಾಠ ಮೊಗ್ಗು ಅಂತಾರಲ್ಲ, ಅದೂ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಬೀಜ, ಧನಿಯಾ, ಅದನ್ನು ಒಂದು ಬೌಲ್ ತೊಗೊಂಡಿದ್ದೀನಿ. ಗಸಗಸೆ ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಮೆಣಸು ಒಂದು ಸ್ಪೂನು, ಮತ್ತು ಉಪ್ಪು, ಅರಿಶಿನ ಅದು ಕೂಡ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಇದಕ್ಕೆ ಅಲ್ಲೆಲ್ಲನೂ ಒಂದು ಬೌಲಲ್ಲಿ ಈರುಳ್ಳಿನೂ ಹಾಕ್ತಾರೆ ಇದಕ್ಕೆ. ಅದು ನಿಮಗೆ ಎಕ್ಸೆಪ್ಷನ್ ಅಂದ್ಕೊಳ್ಳಿ, ಬೇಡ ಅಂದರೆ ಬಿಡ್ಬೋದು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಅದು ಒಂದು ಅರ್ಧ ಕಪ್ಪು. ಈರುಳ್ಳಿ ಬೆಳ್ಳುಳ್ಳಿ ಹಾಕೋದ್ರಿಂದ ಈ ಖಾರದ ಪುಡಿ, ಮಸಾಲೆ ಪುಡಿ ಏನೂ ಕೆಡೋದಿಲ್ಲ, ಎಷ್ಟು ದಿನ ಇಟ್ಟರೂ ಕೆಡಲ್ಲ. ಯಾಕೆಂದರೆ ಅದಕ್ಕೆ ಮಾಡೋ ಮೆಥಡೇ ಬೇರೆ ಇದೆ. ನಾನು ಆ ಮೆಥಡ್ನು ನಿಮಗೆ ತೋರಿಸ್ತೀನಿ ನೋಡಿ. ಖಾರದ ಪುಡಿನ ನಾನು ಪುಡಿನೇ ತೊಗೊಂಡ್ಬಿಟ್ಟಿದ್ದೀನಿ, ಬೇಕಾದರೆ ಮೆಣಸಿನ್ಕಾಯಿನೇ ತೊಗೊಂಡು ನೀವು ಹುರ್ಕೊಂಡು ಮಾಡ್ಕೋಬೋದು. ಈಗ ಇದೆಯಲ್ವ ಧನಿಯಾ, ಮೊಗ್ಗು ಮತ್ತು ಸ್ಟಾರ್ ಮೊಗ್ಗು ಅಂತ ಕರೀತಾರೆ ಇದನ್ನು, ಚಕ್ರ ಮೊಗ್ಗು ಅಂತ ಅದು. ಮತ್ತು ಮಿಕ್ಕಿದ ಎಲ್ಲ ಐಟಮು ಇದೆಯಲ್ಲ, ಅದನ್ನು ಸಪ್ರೇಟಾಗಿ ಒಂದೊಂದೇ ನೀಟಾಗಿ ಹುರ್ಕೊಂಡು ಬಿಡ್ತೀನಿ. ನೋಡಿ, ಇವಾಗ ಕರಿಬೇವು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಅಷ್ಟೇ, ನೀರಿನಂಶ ಎಲ್ಲ ಹೋಗೋ ಹಾಗೆ ಚೆನ್ನಾಗಿ ಒಂದೊಂದು ಅರ್ಧ ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರಿದು ಸಪ್ರೇಟ್ ಸಪ್ರೇಟಾಗೇ ಹುರಿದಿರೋದು. ಕೊಬ್ಬರಿ ಕೂಡ ಅಷ್ಟೇ, ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಬಾಣಲಿಯಲ್ಲಿ ಹುರ್ಕೊಂಡಿದ್ದೀನಿ. ಇದಿದೆಯಲ್ಲ ಕೊತ್ತಂಬರಿ ಬೀಜ, ಧನಿಯಾ ಅಂತ ಹೇಳ್ತೀರಲ್ಲ, ಹಬೀಜ ಅಂತಲೂ ಕೆಲವ್ರು ಹೇಳ್ತಾರೆ, ಅದನ್ನು ಕೂಡ ನಾನು ಬಾಣಲಿಯಲ್ಲಿ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಮೊಗ್ಗು ಮತ್ತು ಚಕ್ರ ಮೊಗ್ಗು ಅಂತ ಹೇಳ್ತಾರಲ್ಲ ಅದು, ಗಸಗಸೆ, ಜೀರಿಗೆ, ಮೆಣಸು, ಚಕ್ಕೆ, ಲವಂಗ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಂಡಿದ್ದೀನಿ. ಅದೇ ಥರ ಬೆಳ್ಳುಳ್ಳಿ ಕೂಡ ಹುರ್ಕೊಂಡಿದ್ದೀನಿ. ಮತ್ತು ನೋಡಿ, ಈರುಳ್ಳಿ ಹೇಗೆ ಒಂಥರ ಬ್ರೌನ್ ಕಲರ್ ಆಗೋ ಹಾಗೆ ಹುರ್ಕೊಂಡಿದ್ದೀನಿ. ಮತ್ತು ಉಪ್ಪು, ಅರಶಿನ. ಇವಾಗ ನಾವು ಮೊದಲು ಧನಿಯಾ, ಚಕ್ಕೆ, ಈ ಚಕ್ರ ಮೊಗ್ಗು ಮತ್ತು ಮೆಣಸು, ಕಾಳು ಮೆಣಸು, ಜೀರಿಗೆ, ಗಸಗಸೆ, ಚಕ್ಕೆ, ಲವಂಗ ಇಷ್ಟನ್ನು ನಾವು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದಿಷ್ಟನ್ನು ಹಾಕ್ಕೊಂಡಲ್ವ, ಅದನ್ನು ಯಾವ ಥರ ಪುಡಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ನಾನು ಇತ್ತಲ್ಲ, ಇವಾಗ ಈ ಕೊಬ್ಬರಿ ಇತ್ತಲ್ಲ, ಇದನ್ನು ಪುಡಿ ಮಾಡ್ಕೊಳ್ತೀನಿ. ಇದನ್ನು ಹಾಗೆ ಒಂದು ಸ್ವಲ್ಪ ಒಂದು ಬಾಣಲಿಯಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿಟ್ಕೊಂಡು ಅದಕ್ಕೆ ಈ ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಲ್ಲ, ಅದಕ್ಕೆಲ್ಲನೂ ಅದನ್ನು ಹಾಕ್ಕೊಂಡ್ಬಿಡ್ತೀನಿ. ಬಾಣಲಿಯಲ್ಲಿ ಇದು ಮಿಕ್ಸರ್ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿರೋದನ್ನು ಹಾಕ್ತೀನಿ. ಈಗ ನೆಕ್ಸ್ಟು ಕೊಬ್ಬರಿ ಮಾಡ್ಕೊಳ್ತೀನಿ. ಆಮೇಲೆ ಅದೇ ಥರನೇ ನಾನು ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಮಾಡಿ ಹಾಕ್ಕೊಳ್ತೀನಿ. ಯಾಕೆ ಇದು ಲಾಸ್ಟ್ ಯಾಕೆ ತೋರಿಸ್ತಿದ್ದೀನಿ ಅಂದರೆ, ನಿಮಗೆ ಬೇಡ ಅನಿಸಿದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಆದರೆ ಅದು ಬೇರೆ ಟೇಸ್ಟ್ ಕೊಡುತ್ತೆ. ಅದು ಇಲ್ಲ ಅಂದ್ರೇನು ಈ ಮಸಾಲೆ ಖಾರದ ರುಚಿ ಏನೂ ಕಡಿಮೆ ಆಗಲ್ಲ. ನೋಡಿ, ಕೊತ್ತಂಬರಿ ಸೊಪ್ಪು ಅಷ್ಟೇ ಎಷ್ಟೊಂದು ಇಟ್ಕೊಂಡಿದ್ದೆ, ಅದನ್ನು ಹುರ್ಕೊಂಡ್ಮೇಲೆ ಎಷ್ಟೊಂದು ಕಡಿಮೆ ಆಗಿದೆ. ನಿಮಗೆ ಏನು ಬೇಕೋ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಅದನ್ನು ನೀವು ಸ್ಕಿಪ್ಪು ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನು ಎಲ್ಲನೂ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಅರ್ಶಿನ ಪುಡಿ, ಉಪ್ಪೂ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಖಾರದ ಪುಡಿ ಇದೆಯಲ್ಲ, ಅದನ್ನು ಹಾಕ್ಕೊಳ್ತೀನಿ. ಆಮೇಲೆ ಇದನ್ನು ಫಸ್ಟು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಆ ಕಡೆ ಎಲ್ಲನೂ ಕೈಯಲ್ಲೇ ಕಲಿಸ್ತಾರೆ, ಆದರೆ ಸ್ವಲ್ಪ ನಿಧಾನ ಆಗುತ್ತೆ, ಸ್ಪೂನಲ್ಲೇ ಚೆನ್ನಾಗಿ ಕಲಿಸ್ಬೋದು. ಯಾಕೆಂದರೆ ಕೈ ಖಾರ ಬಂದುಬಿಡುತ್ತಲ್ವ. ನೋಡಿ, ಈ ಖಾರ ಅಂತೂ ಸ್ಪೆಷಲ್ ಮಸಾಲ ಖಾರ ಅಂತಲೇ ತಿಳ್ಕೊಳ್ಳಿ. ಇದನ್ನು ಒಂದು ಸತಿ ನೀವು ಮಾಡಿಟ್ಕೊಂಡ್ರೆ ಯಾವ ಅಡುಗೆಗೆ ಬೇಕಾದರೂ ಪಲಾವು, ಬಿರಿಯಾನಿ, ಪಲ್ಯಗಳು ಎಲ್ಲದಕ್ಕೂ ಹಾಕ್ಕೋಬೋದು ಇದನ್ನು. ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಮೊಸರಲ್ಲಿ ಕಲಿಸ್ಕೊಂಡು ಇದನ್ನು ರೊಟ್ಟಿ ಜೊತೇಲಿ ತಿನ್ನೋರು ಇನ್ನೂ ಒಂದು ರೊಟ್ಟಿ ಕೊಡಿ ಅಂತ ಕೇಳ್ತಾರೆ ನೋಡಿ, ಅಷ್ಟು ಒಂದು ಟೇಸ್ಟಿಯಾಗಿರುತ್ತೆ ಇದು. ನೀವು ಪಾವ್ ಭಾಜಿ ತಿಂದಿರ್ಬೋದಲ್ವ, ಪಾವ್ ಭಾಜಿ ಅದಕ್ಕೂ ಈ ಖಾರ ಬಳಸ್ತಾರೆ. ಮತ್ತು ವಡಾಪಾವ್ ಅಂತ ಕೇಳಿರ್ಬೋದು ನೀವು, ಎಲ್ಲರೂ ತುಂಬ ಇಷ್ಟವಾಗಿ ತಿಂತಾರೆ. ಅದ್ರ ಮಧ್ಯೆ ಹಾಕಕ್ಕಂತೂ ಈ ಖಾರ ಬಳಸೇ ಬಳಸ್ತಾರೆ. ನೋಡಿ, ಇವಾಗ ಖಾರದ ಪುಡಿನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಮಸಾಲ ಖಾರ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ವಾಸನೆ ಅಂತೂ ರೋಡ್ಗೆಲ್ಲ ಹೋಗ್ತಾ ಇದೆ ಗೊತ್ತಾ, ಎಲ್ಲರೂ ಕೇಳೋಂಗೆ. ಅಲ್ಲೆಲ್ಲ ಹಾಗೆ ನಾರ್ತ್ ಕರ್ನಾಟಕದ ಕಡೆ ಈ ಮಸಾಲ ಖಾರ ಮಾಡ್ತಾಯಿದ್ರೆ ಎಲ್ಲ ಕಡೆ ಅದರ ಘಮ ಘಮ ಪಸರಿಸ್ತಾನೇ ಇರುತ್ತೆ. ಈ ಖಾರನ ನೀವು ಮಾಡಿಟ್ಕೊಂಡ್ರೆ ನೀವು ಎಷ್ಟೋ ವಿಧದಲ್ಲಿ ಬಳಸ್ಬೋದು ಅಂತ ನಾನು ಆಗಲೇ ಹೇಳಿದೆ ಅಲ್ವಾ. ಸಾರು ಇರಲಿಲ್ಲ ಅಂದರೆ ಇದನ್ನು ನೀರಿಗೆ ಹಾಕ್ಬಿಟ್ಟು ಸಾರು ಥರ ಮರಳಿಸಿ ಊಟ ಮಾಡ್ಬೋದು. ರೊಟ್ಟಿ, ಚಪಾತಿ ಮತ್ತು ಇಡ್ಲಿ, ದೋಸೆ ಎಲ್ಲದರ ಜೊತೆಯಲ್ಲೂ ಇದು ಹೊಂದ್ಕೊಳ್ಳುತ್ತೆ. ಅನ್ನ, ರೈಸ್ ಬಾತ್ಗಳು ಮಾಡಿದಾಗ ಕೂಡ ಇದನ್ನೊಂದೊಂದು ಸ್ಪೂನ್ ಹಾಕಿದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಖಾನಾವಳಿಗಳಿಗೆಲ್ಲ ಊಟಗಳಿಗೆ ಹೋಗ್ತಾರಲ್ವ, ಆವಾಗ ಅಲ್ಲಿ ಇದನ್ನು ಹಾಕೇ ಹಾಕ್ತಾರೆ. ಮಸಾಲೆ ಖಾರ ಹಾಕಿ ಅಂದರೆ ಸಾಕು, ಅವರು ಖುಷಿಯಾಗಿ ಹಾಕ್ತಾರೆ. ಮತ್ತು ರೊಟ್ಟಿ ಇರುತ್ತಲ್ವ, ಜೋಳದ ಬಕ್ರಿ, ಅದನ್ನು ಸ್ವಲ್ಪ ಮೆತ್ತಗೆ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ಅದನ್ನು ಕೈಯಲ್ಲಿ ಹಾಗೇನೆ ಮುಟ್ಗಿ ಅಂತ ಮಾಡ್ತಾರೆ. ಆ ಮುಟ್ಗಿ ಒಳಗೆ ಈ ಖಾರ ಹಾಕಿಬಿಟ್ಟು ಇನ್ನೂ ಚೆನ್ನಾಗಿ ಒಂಥರ ಮೆತ್ತಗಾಗೋ ಹಾಗೆ ಮೆದ್ದಿ ಮೆದ್ದಿ ಮಾಡೋದನ್ನು ಮುಟ್ಗಿ ಅಂತ ಕರೀತಾರೆ. ಮುಟ್ಗಿ ಊಟ ಅಂದರೆ ಆ ಕಡೆ ಜನಕ್ಕೆ ತುಂಬ ಅಂದರೆ ತುಂಬ ಖುಷಿ. ನೋಡಿದ್ರಾ, ಸ್ಪೆಷಲ್ ಮಸಾಲ ಖಾರ ಮಾಡೋದನ್ನು ತೋರಿಸಿದ್ದೀನಿ. ಇದು ಈರುಳ್ಳಿ ಎಲ್ಲ ಹಾಕಿದ್ವಿ ಅಂತ ಹೇಳಿ ಇದೇನು ಕೆಡಲ್ಲ, ನೀವು ಹೊರಗಡೆನೇ ಇಡ್ಬೋದು. ಬಾಟ್ಲಲ್ಲಿ ಹಾಕಿಟ್ಬಿಟ್ಟು ಅವಾಗವಾಗ ಸ್ವಲ್ಪ ಓಪನ್ ಮಾಡಿ ಬಿಸಿಲಿಗಿಟ್ರಂತೂ 6 ತಿಂಗಳಾದ್ರೂ ಇದೇನು ಕೆಡೋದಿಲ್ಲ. ಈ ಸ್ಪೆಷಲ್ ಮಸಾಲ ಖಾರ ಮಾಡಿ ನೀವು ಅಡುಗೆಗೆ ಹಾಕಿ ಘಮ ಘಮ ಅಂತ ಅನ್ನೋದನ್ನು ನೋಡ್ತೀರಾ ಅಂದ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟು ಮಾಡಿ, ಮತ್ತು ಲೈಕ್ ಬಟನ್ ಒತ್ತೋದನ್ನು ಖಂಡಿತ ಮರಿಬೇಡಿ. ನಮಸ್ಕಾರ.